ಹಾಯ್ ಫ್ರೆಂಡ್ಸ್, ನಾನ್ ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಜ್ಯೋತಿಷ್ಯದಲ್ಲಿ ಒಂದು ಡೇಂಜರಸ್ ಜೋಡಿ ಇದೆ. ಅವರು ಒಂದಾದ್ರೆ ತಮ್ಮ ಜೀವನದಲ್ಲಿ ಸ್ವರ್ಗವನ್ನೇ ಸೃಷ್ಟಿಸಬಹುದು, ಅಥವಾ ಅವರೇ ಸೇರಿ ತಮ್ಮ ಜೀವನನ್ನ ನರಕವನ್ನಾಗಿಯೂ ಮಾಡ್ಕೊಳ್ಬಹುದು. ಅವ್ರ ಯೋಚನೆಗಳು ಒಂದಕ್ಕೊಂದು ತಾಳೆನೇ ಆಗಲ್ಲ. ಆದ್ರೂ ಅವರು ಒಬ್ರನ್ನೊಬ್ರು ಬಿಟ್ ಇರೋಕೂ ಆಗಲ್ಲ. ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್, ಸ್ನೇಹಿತರು, ಪೋಷಕರು ಅಥವಾ ಸಹೋದ್ಯೋಗಿಗಳ ರಾಶಿ ಈ ಜೋಡಿಯಲ್ಲಿ ಒಂದಾಗಿದ್ರೆ ಈ ವಿಡಿಯೋನ ನೀವು ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡ್ದೆ ಕೊನೆವರೆಗೂ ನೋಡ್ಲೇಬೇಕು. ಯಾಕಂದ್ರೆ ನಾವು ಮಾತಾಡ್ತಿರೋದು ನಮ್ಮ ಏಲಿಯನ್ ಫ್ರೆಂಡ್ ಕುಂಭರಾಶಿ ಮತ್ತು ಪಕ್ಕಾ ಪ್ರಾಕ್ಟಿಕಲ್ ವೃಷಭ ರಾಶಿಯವರ ಕಾಂಪ್ಲಿಕೇಟೆಡ್ ಸಂಬಂಧಗಳ ಬಗ್ಗೆ. ಇವತ್ತಿನ ವಿಡಿಯೋ ಬಹಳ ಅಂದ್ರೆ ಬಹಳ ಸ್ಪೆಷಲ್. ಯಾಕಂದ್ರೆ ಇದು ಕೇವಲ ಪ್ರೀತಿಯ ಬಗ್ಗೆ ಅಲ್ಲ, ಸ್ನೇಹ, ಕುಟುಂಬ ಮತ್ತು ಕೆಲಸದ ಜಾಗದಲ್ಲಿ ಇವರ ಸಂಬಂಧ ಹೇಗಿರುತ್ತೆ ಅಂತಾನೂ ಪೋಸ್ಟ್ಮಾರ್ಟಮ್ ಮಾಡ್ತೀವಿ. ಇದು ನಿಮ್ಮ ಸಂಬಂಧದ ಕನ್ನಡಿ. ಸೊ ಈ ವಿಡಿಯೋ ನೋಡೋಕ್ ಮುಂಚೆ ಒಂದು ಸಣ್ಣ ಕೆಲಸ ಮಾಡಿ. ನಿಮ್ಮ ಫ್ರೆಂಡ್ಸ್ ಲಿಸ್ಟ್ನಲ್ಲಿರೋ ಕುಂಭರ್ ಅಥವಾ ವೃಷಭ ರಾಶಿಯವರಿಗೆ ಅಥವಾ ಈ ಜೋಡಿಯಲ್ಲಿರೋ ಕಪಲ್ಸ್ಗೆ ಈ ವಿಡಿಯೋನ ಈಗ್ಲೇ ವಾಟ್ಸಾಪ್ನಲ್ಲಿ ಶೇರ್ ಮಾಡಿ. ಯಾಕಂದ್ರೆ ಇದು ಅವರ ಲೈಫ್ನ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬಹುದು. ಮಾಡಿ, ನಾನೊಂದೆರಡು ಸೆಕೆಂಡ್ ಕಾಯ್ತೀನಿ. ಓಕೆ, ಶೇರ್ ಮಾಡಿದೀರಾ? ಗ್ರೇಟ್. ಹಾಗಾದ್ರೆ ಬನ್ನಿ, ಇವರ ಕಥೆ ಏನು ಅಂತ ಇವತ್ತು ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಮೊದಲು ಈ ಎರಡು ಪಾತ್ರಗಳನ್ನ ಬೇಗನೆ ಅರ್ಥ ಮಾಡ್ಕೊಳ್ಳೋಣ. ಕುಂಭರಾಶಿ. ಇವರು ನಮ್ಮ ಐಡಿಯಾ ಫ್ಯಾಕ್ಟ್ರಿ. ಮನಸ್ಸು ಯಾವಾಗ್ಲೂ ಭವಿಷ್ಯದಲ್ಲಿರುತ್ತೆ. ಜಗತ್ತನ್ನ ಬದಲಾಯಿಸ್ಬೇಕು, ಹೊಸದನ್ನ ಕಂಡುಹಿಡಿಬೇಕು ಅನ್ನೋ ಹುಚ್ಚು. ಸ್ವಾತಂತ್ರ್ಯವೇ ಇವರ ಉಸಿರು. ಭಾವನೆಗಳನ್ನ ಸುಲಭವಾಗಿ ತೋರಿಸ್ಕೊಳ್ಳಲ್ಲ, ಆದ್ರೆ ಸ್ನೇಹಕ್ಕೆ ಬಹಳ ಬೆಲೆ ಕೊಡ್ತಾರೆ. ಇವರದ್ದು ಗಾಳಿಯ ತತ್ವ, ಹಾಗಾಗಿ ಒಂದೆಡೆ ನಿಲ್ಲಲ್ಲ. ವೃಷಭ ರಾಶಿ. ಇವರು ರಿಯಾಲಿಟಿ ಚೆಕ್. ಇವತ್ತಿನ ಬಗ್ಗೆ ಯೋಚನೆ ಮಾಡೋ ಜನ. ಸ್ಥಿರತೆ, ಭದ್ರತೆ, ನಿಷ್ಠೆ ಮತ್ತು ಆರಾಮದಾಯಕ ಜೀವನವೇ ಇವರ ಗುರಿ. ಭೂಮಿಯ ತತ್ವದವರಾದ ಕಾರಣ ಇವರದ್ದು ಎಲ್ಲವೂ ನಿಧಾನ ಮತ್ತು ಸ್ಥಿರ. ಪ್ರೀತಿಯನ್ನ ಮಾತಿನಲ್ಲಲ್ಲ, ಕೃತಿನಲ್ಲಿ ತೋರಿಸ್ತಾರೆ. ಆದ್ರೆ ಇವರಷ್ಟು ಹಠಮಾರಿ ಇನ್ನೊಬ್ರಿಲ್ಲ. ಸರಿ, ಒಬ್ರು ಗಾಳಿ, ಇನ್ನೊಬ್ರು ಭೂಮಿ. ಇವೆರಡೂ ಸೇರಿದ್ರೆ ಬಿರುಗಾಳಿಯಾಗುತ್ತಾ ಅಥವಾ ಫಲವತ್ತಾದ ಮಣ್ಣು ಸೃಷ್ಟಿಯಾಗುತ್ತಾ? ಮೊದ್ಲಿಗೆ ಇವಿಬ್ರು ಪ್ರೀತಿಯಲ್ ಬಿದ್ರೆ ಏನಾಗುತ್ತೆ? ಇವರ ಲವ್ ಸ್ಟೋರಿ ಶುರುವಾಗೋದೇ ಒಂದು ಥ್ರಿಲ್ಲಿಂಗ್ ಸಿನಿಮಾ ತರ. ಆ ಸಿನಿಮಾ ಕಥೆ ಏನು ಅಂತ ನೋಡೋಣ ಬನ್ನಿ. ಕುಂಭ ಮತ್ತು ವೃಷಭ ರಾಶಿಯವರ ಪ್ರೀತಿ ಒಂದು ಸ್ಲೋ ಬರ್ನ್ ಥ್ರಿಲ್ಲರ್ ಇದ್ದ ಹಾಗೆ. ಪಾಸಿಟಿವ್ಸ್: ಆಕರ್ಷಣೆ. ಕುಂಭದವರ ಜ್ಞಾನ ಮತ್ತು ವಿಭಿನ್ನ ಯೋಚನೆಗಳಿಗೆ ವೃಷಭದವರು ಆಕರ್ಷಿತರಾದ್ರೆ, ವೃಷಭದವರ ಸ್ಥಿರತೆ ಮತ್ತು ಕಾಳಜಿ ಕುಂಭದವರಿಗೆ ಒಂದು ರೀತಿಯ ಭದ್ರತೆ ಭಾವನೆ ನೀಡತ್ತೆ.
ಪರ್ಫೆಕ್ಟ್ ಟೀಮ್. ಡೇಟಿಂಗ್ ಸಮಯದಲ್ಲಿ ಕುಂಭದವರು ಹೊಸ ಹೊಸ ಜಾಗಗಳನ್ನ ಹುಡುಕ್ತಾರೆ. ವೃಷಭದವರು ಅಲ್ಲಿಗೆ ಹೋಗಲು ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡ್ತಾರೆ. ಒಬ್ರು ಕನಸ್ಕಂಡ್ರೆ ಇನ್ನೊಬ್ರು ಅದನ್ನ ನನಸ್ ಮಾಡ್ತಾರೆ. ಮದುವೆ ಆದ ನಂತರ ಕುಂಭರಾಶಿಯವರು ಮನೆಗೆ ಹೊಸ ಆಲೋಚನೆ, ಸ್ನೇಹಿತರನ್ನ ಕರೆತಂದ್ರೆ ವೃಷಭ ರಾಶಿಯವರು ಆ ಮನೆಯನ್ನ ಬೆಚ್ಚಗಿನ ಗೂಡಾಗಿ, ಆರಾಮದಾಯಕ ಸ್ಥಳವನ್ನಾಗಿ ಮಾಡ್ತಾರೆ. ನೆಗೆಟಿವ್ಸ್: ಭಾವನಾತ್ಮಕ ಸಂಘರ್ಷ. ವೃಷಭದವರಿಗೆ ಪದೇ ಪದೇ I love you ಕೇಳೋ ಮತ್ತು ಅಪ್ಪುಗೆಯನ್ನ ಬಯಸೋ ಆಸೆ ಇರುತ್ತೆ. ಆದ್ರೆ ಕುಂಭದವರಿಗೆ ಇದು ನಾಟಕೀಯ ಅನಿಸ್ಬೋದು. ಪ್ರೀತಿ ಇದ್ರೆ ಸಾಕು, ಯಾಕ್ ತೋರಿಸ್ಬೇಕು ಅನ್ನೋದು ಕುಂಭದವರ ವಾದ. ಹಣಕಾಸಿನ ಜಗಳ. ಕುಂಭದವರು ಒಂದು ಹೊಸ ಗ್ಯಾಜೆಟ್ಗೋ ಪ್ರವಾಸಕ್ಕೋ ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ರೆ ವೃಷಭದವರಿಗೆ ಹಾರ್ಟ್ ಅಟ್ಯಾಕ್ ಆದ ಹಾಗೆ ಆಗುತ್ತೆ. ಯಾಕಂದ್ರೆ ಅವರಿಗೆ ಉಳಿತಾಯವೇ ಮುಖ್ಯ. Bedroom chemistry. ವೃಷಭದವರಿಗೆ ಪ್ರೀತಿಯಲ್ಲಿ ಸಾಂಪ್ರದಾಯಿಕ ಇಂದ್ರಿಯ ಸುಖ ಮುಖ್ಯವಾದ್ರೆ ಕುಂಭದವರಿಗೆ ಬೌದ್ಧಿಕ ಮತ್ತು ಪ್ರಾಯೋಗಿಕ ಅಂಶಗಳು ಮುಖ್ಯ. ಇಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಹೆಚ್ಚು. ಪ್ರೀತಿಕತೆ ಇಷ್ಟೊಂದು ಕಾಂಪ್ಲಿಕೇಟೆಡ್ ಆದ್ರೆ ಇವರ ಫ್ರೆಂಡ್ಶಿಪ್ ತರಿ ಹೇಗಿರುತ್ತೆ? ಇವರು ಬಿಎಫ್ಎಫ್ ಅಂದ್ರೆ ಬೆಸ್ಟ್ ಫ್ರೆಂಡ್ಸ್ ಫಾರ್ ಎವರ್ ಆಗ್ತಾರಾ ಅಥವಾ ಜಸ್ಟ್ ಫ್ರೆಂಡ್ಸ್ ಅಂತ ದೂರ ನಿಲ್ತಾರಾ? ಇವರ ದೋಸ್ತಿ ಮತ್ತು ಕುಸ್ತಿಯ ಅಸಲಿ ಕಥೆ ಇಲ್ಲಿದೆ. ಸ್ನೇಹಿತರಾಗಿ ಇದಿಬ್ಬರ ಜೋಡಿ ಟಾಮ್ ಅಂಡ್ ಜೆರಿ ಇದ್ದ ಹಾಗೆ. ದೋಸ್ತಿ ಕಂಫರ್ಟ್ ಝೋನ್. ಕುಂಭದವರಿಗೆ ಜಗತ್ತೆಲ್ಲ ಸುತ್ತಿ ಸೋತು ಸುಣ್ಣ ಆದಾಗ ವೃಷಭ ರಾಶಿಯವರ ಸ್ನೇಹಿತನ ಮನೆ ಒಂದು ಸೇಫ್ ಜಾಗ. ಅಲ್ಲಿ ಅವರಿಗೆ ಆರಾಮ, ಒಳ್ಳೆ ಊಟ ಮತ್ತು ಸರಿಯಾದ ಸಲಹೆ ಸಿಗತ್ತೆ. ಹೊಸ ಪ್ರಪಂಚ. ವೃಷಭ ರಾಶಿಯವರನ್ನು ಮನೆಯಿಂದ ಹೊರಗೆಳೆದು ಹೊಸ ಜನರನ್ನು, ಹೊಸ ಆಲೋಚನೆಗಳನ್ನ ಪರಿಚಯಿಸುವ ಕೆಲಸವನ್ನ ಕುಂಭರಾಶಿಯವರ ಸ್ನೇಹಿತರು ಮಾಡ್ತಾರೆ. ನಿಷ್ಠಾವಂತ ಸ್ನೇಹ. ಇಬ್ರಲ್ಲೂ ನಿಷ್ಠೆಯೋದ್ರಿಂದ ಕಷ್ಟಕಾಲದಲ್ಲಿ ಒಬ್ರಿಗೊಬ್ರು ಕೈಬಿಡೋದಿಲ್ಲ. ಕುಸ್ತಿ, ಪ್ಲಾನ್ಗಳ ಬಗ್ಗೆ ಜಗಳ. ಕುಂಭದವರು ಬಾ, ಈಗ್ಲೇ ಎಲ್ಲಾದ್ರೂ ಹೋಗೋಣ ಅಂತ ಸ್ಪಾಂಟೇನಿಯಸ್ ಪ್ಲಾನ್ ಮಾಡಿದ್ರೆ ವೃಷಭದವರು ಒಂದು ವಾರ ಮುಂಚೆ ಹೇಳಿದ್ರೆ ನಾನ್ ರೆಡಿ ಆಗ್ತಿದ್ದೆ ಅಂತಾರೆ. ದುಡ್ಡಿನ ವ್ಯವಹಾರ. ಕುಂಭದವರು ಸ್ನೇಹಿತರಿಂದ ಸುಲಭವಾಗಿ ದುಡ್ಡು ತೆಗೆದುಕೊಳ್ಬಹುದು ಮತ್ತು ಅದನ್ನ ಮರ್ತು ಬಿಡಬಹುದು. ಆದ್ರೆ ದುಡ್ಡಿನ ವ್ಯವಹಾರದಲ್ಲಿ ವೃಷಭದವರಿಗೆ ಪಕ್ಕಾ ಲೆಕ್ಕ ಬೇಕು. ಇದು ಸ್ನೇಹದಲ್ಲಿ ಬಿರುಕು ತರಬಹುದು. ಶಕ್ತಿಯ ಮೆಟ್ಟ. ಕುಂಭದವರು ಸದಾ ಹೊಸ ಜನರೊಂದಿಗೆ ಬೆರೆಯಲು ಉತ್ಸುಕರಾಗಿದ್ರೆ ವೃಷಭದವರಿಗೆ ತಮ್ಮ ಹಳೆಯ ಆಪ್ತ ಸ್ನೇಹಿತರ ಬಳಗವೇ ಸಾಕು. ಲವ್, ಫ್ರೆಂಡ್ಶಿಪ್ ಆಯ್ತು. ಆದ್ರೆ ಅಪ್ಪ ಮಗ, ಅಮ್ಮ ಮಗಳು ಅಥವಾ ಆಫೀಸ್ನಲ್ಲಿ ಕಾಲೀಗ್ಸ್ ಆಗಿ ಇವರಿಬ್ರು ಸೇರಿದ್ರೆ ಪರಿಸ್ಥಿತಿ ಏನು? ಇಲ್ಲಿ ಯಾರು ಬಾಸು, ಯಾರು ಎಂಪ್ಲಾಯಿ? ಮನೆ ಮತ್ತು ಕೆಲಸದ ಜಾಗದಲ್ಲಿ ಇವರ ಜುಗಲ್ಬಂದಿ ಹೇಗಿರುತ್ತೆ ಗೊತ್ತಾ? ಈ ಜೋಡಿ ಕುಟುಂಬದಲ್ಲಿ ಅಥವಾ ಕೆಲಸದಲ್ಲಿ ಸೇರಿದಾಗ ಅಲ್ಲಿ ಫಲಿತಾಂಶಗಳು ಬಹಳ ವಿಭಿನ್ನವಾಗಿರುತ್ತೆ. ಮನೆಯಲ್ಲಿ ವೃಷಭ ಪೋಷಕರು, ಕುಂಭ ಮಕ್ಕಳು.
ವೃಷಭ ರಾಶಿಯ ತಂದೆ ತಾಯಿಗಳಿಗೆ ಕುಂಭರಾಶಿಯ ಮಗ ಅಥವಾ ಮಗಳು ಬಹಳ ವಿಚಿತ್ರವಾಗಿ, ಅವಾಸ್ತವಿಕವಾಗಿ ಕಾಣಿಸ್ಬೋದು. ಸರಿಯಾಗೋದಿ ಒಂದೊಳ್ಳೆ ಕೆಲಸ ಹಿಡಿ ಅಂತ ಅವ್ರು ಹೇಳಿದ್ರೆ, ಈ ಮಕ್ಕಳು ನಾನು ಪ್ರಪಂಚವನ್ನೇ ಬದಲಾಯಿಸ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ತಲೆಮಾರಿನ ಸಂಘರ್ಷ ಹೆಚ್ಚು. ಕುಂಭ ಪೋಷಕರು ಮತ್ತು ವೃಷಭ ಮಕ್ಕಳು. ಕುಂಭರಾಶಿಯ ಪೋಷಕರಿಗೆ ತಮ್ಮ ವೃಷಭ ರಾಶಿಯ ಮಕ್ಕಳು ಬಹಳ ಪ್ರಾಪಂಚಿಕ, ದುಡ್ಡಿನ ಹಿಂದೆ ಬಿದ್ದವರಂತೆ ಕಾಣಿಸ್ಬೋದು. ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡು ಅಂತ ಅವ್ರು ಹೇಳಿದ್ರೆ, ಮೊದಲು ಒಂದು ಸ್ವಂತ ಮನೆ ಮಾಡ್ಬೇಕು ಅಂತ ಈ ಮಕ್ಕಳು ಹೇಳ್ತಾರೆ. ಕೆಲಸದಲ್ಲಿ ಪವರ್ಫುಲ್ ಟೀಮ್. ಪ್ರಾಜೆಕ್ಟ್ಗಳಿಗೆ ಇವಿಬ್ರು ಒಂದು ಅದ್ಭುತ ಜೋಡಿ. ಕುಂಭರಾಶಿಯವರು ಹೊಸ ಹೊಸ ಐಡಿಯಾಗಳನ್ನ ತಂದ್ರೆ, ವೃಷಭ ರಾಶಿಯವರು ಆ ಐಡಿಯಾಗಳನ್ನ ಕಾರ್ಯರೂಪಕ್ಕೆ ತರಲು ಬೇಕಾದ ಯೋಜನೆ ಮತ್ತು ಶ್ರಮವನ್ನ ಹಾಕ್ತಾರೆ. Idea plus execution equal to success. ಸಂಘರ್ಷ. ಕುಂಭರಾಶಿಯವರು ಕೆಲಸದಲ್ಲಿ ಹೊಸ ವಿಧಾನಗಳನ್ನ ಪ್ರಯತ್ನಿಸಲು ಬಯಸಿದರೆ, ವೃಷಭ ರಾಶಿಯವರು ಹಳೆಯ ಸಾಬೀತಾದ ದಾರಿಯಲ್ಲೇ ಹೋಗಲು ಇಷ್ಟಪಡ್ತಾರೆ. ರಿಸ್ಕ್ ಯಾಕೆ ಎಂಬುದು ವೃಷಭದವರ ಪ್ರಶ್ನೆಯಾದ್ರೆ, ರಿಸ್ಕ್ ಇಲ್ಲದೆ ಏನಿದೆ ಎಂಬುದು ಕುಂಭದವರ ಪ್ರಶ್ನೆ. ಅಯ್ಯೋ, ಪ್ರೀತಿ, ಸ್ನೇಹ, ಕುಟುಂಬ, ಕೆಲಸ ಹೀಗೆ ಎಲ್ಲ ಕಡೆ ಇಷ್ಟೆಲ್ಲ ಪ್ರಾಬ್ಲಮ್ ಇದೆಯಾ ಅಂತ ತಲೆ ಕೆಡಿಸ್ಕೋಬೇಡಿ. ಪ್ರತಿಯೊಂದು ಬೀಗಕ್ಕೂ ಒಂದು ಕೀಲಿಕೈ ಇದ್ದೇ ಇರುತ್ತೆ. ಈ ಎಲ್ಲ ಕಾಂಪ್ಲಿಕೇಟೆಡ್ ಸಂಬಂಧಗಳ ಬೀಗವನ್ನ ತೆರೆಯೋಕೆ ಒಂದು ಮಾಸ್ಟರ್ ಕೀ ಇದೆ. ಆ ಕೀಲಿಕೈ ಯಾವುದು ಅಂತ ನಾನೀಗ ನಿಮಗೆ ಹೇಳ್ತೀನಿ. ಆ ಮಾಸ್ಟರ್ ಕೀ ಬೇರೇನಲ್ಲ, ಹೊಂದಾಣಿಕೆ, ಗೌರವ ಮತ್ತು ಸಂವಹನ. ಒಂದು, ಪಾತ್ರವನ್ನು ಒಪ್ಪಿಕೊಳ್ಳಿ. ಕುಂಭದವರು ವೃಷಭದವರ ಸ್ಥಿರತೆಯನ್ನ ಬೋರಿಂಗ್ ಅನ್ನದೇ ಸ್ಟೆಬಿಲಿಟಿ ಎಂದು ಒಪ್ಪಿಕೊಳ್ಬೇಕು. ವೃಷಭದವರು ಕುಂಭದವರ ಸ್ವಾತಂತ್ರ್ಯವನ್ನ ಬೇಜವಾಬ್ದಾರಿ ಅನ್ನದೇ ವಿಶಿಷ್ಟತೆ ಎಂದು ಗೌರವಿಸಬೇಕು. ಎರಡು, ಮಧ್ಯಮ ಮಾರ್ಗ. ಎಲ್ಲ ವಿಷಯದಲ್ಲೂ ಮಧ್ಯಮ ಮಾರ್ಗವನ್ನ ಹುಡುಕಿ. ಸ್ವಲ್ಪ ಉಳಿತಾಯ, ಸ್ವಲ್ಪ ಖರ್ಚು, ಸ್ವಲ್ಪ ಪಾರ್ಟಿ, ಸ್ವಲ್ಪ ಮನೆ. ಮೂರು, ಮುಕ್ತ ಸಂವಹನ. ನಿಮ್ಮಿಬ್ಬರ ನಡುವೆ ಏನು ಸಮಸ್ಯೆ ಇದೆ ಎಂಬುದನ್ನ ಕೂತು ಮಾತಾಡಿ. ವೃಷಭದವರು ತಮ್ಮ ಭಾವನೆಗಳನ್ನ ಸ್ಪಷ್ಟವಾಗಿ ಹೇಳಬೇಕು. ಕುಂಭದವರು ಅದನ್ನ ತಾಳ್ಮೆಯಿಂದ ಕೇಳಿಸಿಕೊಳ್ಬೇಕು. ಅಂತಿಮ ಮಾತು. ಸೊ ಫ್ರೆಂಡ್ಸ್, ಫೈನಲ್ ಆಗಿ ಹೇಳೋದಂದ್ರೆ ಕುಂಭ ವೃಷಭ ಜೋಡಿ ಒಂದು ರೀತಿ ಟಾಮ್ ಅಂಡ್ ಜೆರಿ ತರ. ಜಗಳನೂ ಆಡ್ತಾರೆ, ಆದ್ರೆ ಒಬ್ರಿಗೊಬ್ರಿಲ್ದೆ ಇರೋಕೂ ಆಗಲ್ಲ. ಪ್ರೀತಿಯಲ್ಲಿರ್ಲಿ, ಸ್ನೇಹದಲ್ಲಿರ್ಲಿ ಅಥವಾ ಕೆಲಸದಲ್ಲಿರ್ಲಿ, ಇಬ್ರು ತಮ್ಮ ತಮ್ಮ ಶಕ್ತಿಯನ್ನ ಅರ್ಥ ಮಾಡ್ಕೊಂಡು ಇನ್ನೊಬ್ಬರ ದೌರ್ಬಲ್ಯವನ್ನ ಗೌರವಿಸಿದ್ರೆ ಈ ಜೋಡಿ ಏನಾದ್ರೂ ಸಾಧಿಸಬಹುದು. ಈ ವಿಶ್ಲೇಷಣೆ ನಿಮ್ಗೆ ಸಹಾಯ ಮಾಡಿದೆ ಅಂತ ಭಾವಿಸ್ತೀನಿ. ನಿಮ್ಮ ಕತೆ ಏನು? ಕೆಳಗೆ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ.